Hello, friend.
hello.
Hello.
ಹಾಂ, ಹೇಳಿ.
ಸರ್ ನಮಸ್ತೆ.
ನಮಸ್ತೆ, ಯಾವೂರವರು?
ಸರ್ ತೊರೆಕೊಳಮಲೆಯಿಂದ.
ಹಾಂ, ಹೆಸರು?
ಹಾಂ, ಮೂರ್ತಿ ಅಂತ ಹೇಳಿ.
ಹಾಂ, ಹೇಳಿ.
ಅದೇ ಸರ್, ಈಗ ಯಾವುದೇ ನೋಡಿದೆ,
ಹ್ಞೂ.
ಅದಕ್ಕೆ ಕಾಲ್ ಮಾಡಿದೆ ಸರ್, ಯಾವುದು ಅಂತ ಹೇಳಿ.
ಹಾಂ, ಹೇಳಿ, ಏನು ಸಮಸ್ಯೆ, ಪ್ರಾಬ್ಲಮ್ ಹೇಳಿ.
ಅದೇ ಸರ್, ಸಂಘದ ಸರ್.
ಹಾಂ, ಸಂಘದ ಅದೇ ಹೇಳಿ, ಧರ್ಮಸ್ಥಳ ಸಂಘನಾ?
ಹಾಂ ಸರ್.
ಹಾಂ, ಹೇಳಿ.
ಅದೇ ನಮ್ಮದು ಒಂದು 2-2.5 ಠಾಣೆ ಸರ್.
ಹ್ಞೂ.
ಒಂದು 7 ತಿಂಗಳ ಕಟ್ಟಿ ಸರ್, ಅಲ್ಲೇ ಒಂದು 8 ವರ್ಷ 9 ವರ್ಷ ಆಯ್ತು ತಗೊಂಡು.
ಹಾಂ.
ಈಗ ಒಂದು ನವಂಬರ್ ಡಿಸೆಂಬರಿಂದ ಕಟ್ಟಿಲ್ಲ ಸರ್.
ಹಾಂ, ಈಗ ತೊಂದರೆ ಕೊಡ್ತಾವ್ರಾ?
ಹ್ಞೂ. ಇಲ್ಲ, ಅಷ್ಟೊಂದೇನು ತೊಂದರೆ ಕೊಟ್ಟಿಲ್ಲ ಸರ್. ಮೊನ್ನೆ ಮನೆ ಹತ್ರ ಬಂದಿದ್ರಂತೆ,
ಹಾಂ.
ಅದಕ್ಕೆ ಇವಾಗ ನ್ಯೂಸ್ ನೋಡಿದ, ಅದಕ್ಕೆ ಫೋನ್ ಮಾಡಿದೆ ಸರ್.
ನಿಮಗೆ ಉಳಿತಾಯ ಪಾಸ್ಬುಕ್ ಕೊಟ್ಟವ್ರಾ?
ಇಲ್ಲ ಸರ್, ಏನು ಕೊಟ್ಟಿಲ್ಲ ಸರ್.
ನಿಮ್ಮ ಉಳಿತಾಯ ದುಡ್ಡು ಎಲ್ಲೈತೆ ಅಂತ ಗೊತ್ತಾ ಅದಕ್ಕೆ?
ಇಲ್ಲ ಸರ್, ಗೊತ್ತಿಲ್ಲ ಸರ್. ಅವರೇ ಬುಕ್ಕಲ್ಲೇ ಬರೀತಾರೆ ಸರ್ ಅವರು.
ಹಾಂ, ನಿಮ್ಮದು ಬುಕ್ಕಲ್ಲಿ ಬ್ಯಾಂಕಿಂದ ಏನಾರು ಸೀಲು ಸೈನ್ ಏನಾರು ಐತ್ಯಾ?
ಇಲ್ಲ ಸರ್.
ಮತ್ತೆ ಅದೇ ಉಳಿತಾಯ ದುಡ್ಡು ಎಲ್ಲಿಗೆ ಹೋಯ್ತೈತೆ ಅಂತ ನಿಮ್ಗೆ ಗೊತ್ತಾಗ್ಬೇಕಲ್ಲ.
ಇಲ್ಲ ಸರ್, ಏನು ಕೇಳಿಲ್ಲ.
ಹಾಂ, ಇವಾಗ ನೀವು ಸಾಲ ಕಟ್ಟೋದು ಮರುಪಾವತಿ ಎಲ್ಲಿಗೆ ಹೋಯ್ತದೆ ಅಂತ ಗೊತ್ತಾಗ್ಬೇಕಲ್ಲ.
ಅದೇ ಸರ್, ನಾವು ನವಂಬರ್ ಎಂಡಿನಿಂದ ಕಟ್ಟೇ ಇಲ್ಲ ಸರ್ ನಮ್ದು.
ಹಾಂ, ಸಾಲ ಎಷ್ಟು ಸಾಲ ಕೊಟ್ಟವ್ರಲ್ಲ, ಅದು ನಿಮ್ಮ ಅಕೌಂಟಿಗೆ ಬಿದ್ದೈತಾ, ಸಂಘದ ಅಕೌಂಟ್ಗೆ ಇಲ್ಲ ಪರ್ಸ್ನಲ್ ಅಕೌಂಟ್ಗ?
ಹಾಂ ಸರ್. ಇಲ್ಲ ಸರ್, ಅಕೌಂಟಿಗೆ ಬಿದ್ದಿದೆ ಸರ್.
ಅದೇ ಪರ್ಸ್ನಲ್ ಅಕೌಂಟ್ಗ ಇಲ್ಲ ಸಂಘದ ಪರ್ಸ್ನಲ್ ಅಕೌಂಟ್ಗೆ?
ಹಾಂ, ಪರ್ಸನಲ್.
ಅದು ಎಲ್ಲಿಂದ ಬಂದೈತೆ ಅಂತ ಗೊತ್ತಾ?
ಇಲ್ಲ, ನಮ್ಮ ಪರ್ಸನಲ್ ಆಗ ನಮ್ಮ ಮನೆ ನಮ್ಮ ಮಿಸ್ಸಸ್ ಅಕೌಂಟಿಗೆ ಬಿದ್ದಿದೆ ಸರ್.
ಅದೇ ಎಲ್ಲಿಂದ ಬಂದೈತೆ ಅಂತ ಗೊತ್ತಾ ದುಡ್ಡು ಅಂತ?
ಅದೇ ಸರ್, ಕೆನರಾ ಬ್ಯಾಂಕಿಂದ
ಹಾಂ,
ಸರ್ ಅಮೌಂಟ್.
ಕೆನರಾ ಬ್ಯಾಂಕಿಂದ ನಿಮ್ಗೆ ಹಾಕವ್ರಾ?
ಹಾಂ.
ಚೆಕ್ ಮಾಡಿದ್ರೆ ಬ್ಯಾಂಕ್ ಹೋಗಿ?
ಇಲ್ಲ ಸರ್, ಚೆಕ್ ಮಾಡಿಲ್ಲ.
ಚೆಕ್ ಮಾಡಿ ನೋಡಿ, ಕೆನರಾ ಬ್ಯಾಂಕಿಂದ ಹಾಕಿಲ್ಲ, ಕೆನರಾ ಬ್ಯಾಂಕ್ ನಿಮ್ದು ಇರ್ಬೇಕು. ನಿಮ್ದು ಕೆನರಾ ಬ್ಯಾಂಕ್ ಯಾವ ಬ್ಯಾಂಕಲ್ಲಿ ಈಗ ಪಾಸ್ಬುಕ್ ಇರೋದು?
ಸರ್, ನಮ್ಮದು ಕೆನರಾ ಬ್ಯಾಂಕಲ್ಲಿ ಸರ್.
ಹಾಂ, ಕೆನರಾ ಬ್ಯಾಂಕಲ್ಲಿ ಪಾಸ್ಬುಕ್ ಐತೆ. ಕೆನರಾ ಬ್ಯಾಂಕ್ಗೆ ಅವರು ನಿಮ್ಮ ಬ್ಯಾಂಕ್ಗೆ ಹಾಕಿರೋದು, ಪರ್ಸನಲ್ ಬ್ಯಾಂಕ್ಗೆ.
ಹೌದಾ ಸರ್.
ಅದು ಕೆನರಾ ಬ್ಯಾಂಕಿಂದ ನಿಮ್ಗೆ ಲೋನ್ ಕೊಟ್ಟಿಲ್ಲ, ಅದು ಪರ್ಸನಲ್ ಆಗಿ ಬೇರೆ ಕಡೆಯಿಂದ ಅವರು ಹಾಕವ್ರೆ.
ಹಾಂ ಸರ್.
ಅದೇ ರಿಟರ್ನ್ ನೀವು ಕಟ್ಬೇಕಾಗಿರೋದು ನಿಮ್ಮ ಅಕೌಂಟಿಂದಲೇ ಕಟ್ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಹೇಳ್ಬೇಕಾಯ್ತು.
ಹಾಂ ಸರ್.
ನೀವು ಇಲ್ಲಿ ಕ್ಯಾಶ್ ಕಟ್ ಕಳಿಸ್ತಾ ಇದ್ದೀರಲ್ಲ, ಅದಕ್ಕೆ ಆಧಾರ ಏನಾರ ಇದೆಯಾ ಕ್ಯಾಶ್ ಕೊಟ್ಟು ಕಳಿಸ್ತಾ ಇರೋಕ್ಕೆ?
ಹಾಂ. ಇಲ್ಲ ಸರ್, ಏನಿಲ್ಲ ಸರ್.
ನಾಳೆ ದಿವಸ ಅವರು ಮೋಸ ಮಾಡ್ಬಿಟ್ಟು ನೀವು ಕಟ್ಟಿರೋ ದುಡ್ಡೆಲ್ಲ ಬ್ಯಾಂಕಿಗೆ ಕಟ್ತಲೇ ಮೋಸ ಮಾಡಿ ನಾಳೆ ಬ್ಯಾಂಕ್ನವ್ರು ನಿಮ್ಮ ಮನೆ ಬಾಗ್ಲಿಗೆ ಬಂದ್ರೆ ಏನು ಮಾಡ್ತೀರಾ?
ಅದೇ ಸರ್, ಅದಕ್ಕೆ ಸರ್ ನಮ್ಮ ನಮ್ಮದು ಒಂದು ಸ್ವಲ್ಪ ಸಮಸ್ಯೆ ಆಗಿತ್ತು ಸರ್.
ಹಾಂ.
ಡೆಲಿವರಿ ಆಗಿ ಚಿತ್ರದುರ್ಗದಲ್ಲಿ ಬಸವೇಶ್ವರ ಹಾಸ್ಪಿಟ್ಲಲ್ಲಿ ಇದ್ವಿ.
ಹಾಂ.
ಪಾಪು 860 ಗ್ರಾಮ್ ಇತ್ತು.
ಹಾಂ.
ಅವಾಗಲಿಂದ ಯಾವ ಸಂಘಗಳು ಕಟ್ಟಿಲ್ಲ ಸರ್.
ಹಾಂ, ಯಾಕೆಂದ್ರೆ ಇವರು ಈಸ್ಕೊಂಡು ಇವರು ಬ್ಯಾಂಕಿಗೆ ಕಟ್ತಾ ಇಲ್ಲ, ಇವ್ರು ಲೂಟಿ ಹೊಡಿಕತ್ತವ್ರೆ.
ಹಾಂ.
ಅಲ್ಲಿ ಬ್ಯಾಂಕಿಂದ ಲೋನ್ ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾವ್ರೆ ಬ್ಯಾಂಕರು.
ಹಾಂ. ಹ್ಞೂ.
ಅದರಿಂದ ಅಲ್ಲಿ ಮನ್ನಾ ಆಗೈತೆ. ಸುಪ್ರೀಂ ಆರ್ಡ್ರಲ್ಲಿ ಯಾರು RBI licence ಯಾವ್ದಿಲ್ವೋ ಅವೆಲ್ಲ ಮನ್ನಾ ಆದಂಗೆ.
ಹಾಂ.
ಹಾಂ ಸರ್.
ನೀವು ಬ್ಯಾಂಕ್ಗೆ ಹೋಗ್ಬಿಟ್ಟು ನಮ್ದು ಲೋನ್ ಕೊಟ್ಟಿರೋದು ಎಲ್ಲಿಂದ ಕೊಟ್ಟಿದ್ದೀರಾ, ನೀವು ಲೋನ್ ನೀವು ಕೊಟ್ಟಿದ್ದೀರಾ ಏನು ಅಂತ ನೀವು ಅಲ್ಲೊಂದು ಅರ್ಜಿ ಹಾಕಿ ಕೇಳಿ. ಆ ಸಂಘದಲ್ಲಿ ಅಕೌಂಟ್ ಬುಕ್ ಹಾಕಿ ನಂಬರ್ ಹಾಕಿರ್ತಾರಲ್ಲ, ಆ ಅಕೌಂಟ್ ನಂಬರ್ ತಗೊಂಡೋಗಿ ಅದು ಅರ್ಜಿ ಹಾಕಿ.
ಹಾಂ ಸರ್.
ಮತ್ತೆ ನಿಮ್ಮ ಪರ್ಸನಲ್ ಅಕೌಂಟಿಗೆ ದುಡ್ಡು ಹಾಕೋರಲ್ಲ, ಅದು ಒಂದು ಸ್ಟೇಟ್ಮೆಂಟ್ ತಾಳಿ. ಅದು ನಿಮ್ಗೆ ಎಲ್ಲಿಂದ ದುಡ್ಡು ಬಂದೈತೆ, ಯಾರು ಕೊಟ್ಟಿರೋರು ಅಂದ್ಬಿಟ್ಟು ಅದೊಂದು ತೆಗ್ಸಿ, ಅದಕ್ಕೆ ನೀವು ಅದು ಲೋನ್ ನೀವು ಕೊಟ್ಟಿದ್ದೀರಾ ಏನು ಕೊಟ್ಟಿದ್ದೀರಾ ವಿಚಾರಿಸಿ ಅದೊಂದು ಇಬ್ಬರ ಎಲ್ಲ ಬರ್ಸ್ಕೊಳ್ಳಿ, ಎರಡಕ್ಕೂ ಅರ್ಜಿ ಹಾಕಿ. ಅದೇ ಬ್ಯಾಂಕಿಂದ ಲೋನ್ ಕೊಟ್ಟಿಲ್ಲ ಅಂದ್ರೆ ನೀವು ಕಟ್ಟಂಗೆ ಇಲ್ಲ.
ಹಾಂ ಸರ್.
ವೀರೇಂದ್ರ ಹೆಗ್ಗಡೆ ಹೇಳಿರೋದಂಗೆ ಅಲ್ವಾ, ನಾವು ಬ್ಯಾಂಕಿಂದ ಕೊಡ್ಸಿರೋದು, ನಾವು ಕೊಟ್ಟಿಲ್ಲ, ನಮಗೂ ಅದಕ್ಕೆ ಏನು ಸಂಬಂಧ ಇಲ್ಲ ಅಂತ ಹೇಳೋರಲ್ಲ.
ಹಾಂ ಸರ್.
ನಾಳೆ ದಿವಸ ಇವರು ಕ್ಯಾಶ್ ಇಸ್ಕೊಂಡು ಹೋಯ್ತಾರೋದು, ಬ್ಯಾಂಕ್ ಕಟ್ಟವ್ರೋ ಬಿಟ್ಟವ್ರೋ ಗೊತ್ತಿಲ್ಲ, ಅವ್ರು ಏನ್ ಮಾಡ್ತಾರೋ ಅಂತ ಗೊತ್ತಿಲ್ಲ. ಬ್ಯಾಂಕ್ನವ್ರು ನಾಳೆ ದಿವಸ ನಿಮ್ಮ ಮನೆ ಬಾಗ್ಲಿಗೆ ನೀವು ಸಾಲನ ಕಟ್ಟಿಲ್ಲ ಅಂದ್ಬಿಟ್ಟು ನೋಟಿಸ್ ಕಳಿಸಿ ಮನೆ ತಗ ಬಂದ್ರೆ ಏನ್ ಮಾಡ್ತೀರಾ?
ಅದೇ ಸರ್.
ಇವರು ಬ್ಯಾಂಕು 6 ತಿಂಗಳಿಗೆ 3 ತಿಂಗಳಿಗೆ ಬೇರೆ ಬೇರೆ ಚೇಂಜ್ ಆಯ್ತಲ್ಲ ಅವ್ರೆ ಬ್ಯಾಂಕ್.
ಹಾಂ ಸರ್.
ನೀವು ಎಲ್ಲ ಬ್ಯಾಂಕಲ್ಲೂ ನಿಮ್ಮ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಬಿಟ್ಟೋಯ್ತವ್ರೆ. 2-3 ಬ್ಯಾಂಕಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಬಿಟ್ಟೋದಾಗ ಎಲ್ಲ ಬ್ಯಾಂಕಲ್ಲೂ ಒಂದೊಂದು ಲಕ್ಷ ಸಾಲ ನಿಲ್ಸೋದ್ರೆ ಇವರು ನಿಮ್ಮ ಮೇಲೆ ನೀವು ಕಟ್ಬೇಕಾಯ್ತದ ಅದ.
ಅದೇ ಸರ್.
ಇಲ್ಲಿಗೆ ನೀವು ಕಟ್ಟಿರೋದಕ್ಕೆ ಸಾಕ್ಷಿ ಆಧಾರ ಏನೂ ಇಲ್ಲ, ಬ್ಯಾಂಕ್ ಸೀಲು ಇಲ್ಲ, ಯಾವುದೂ ಇಲ್ಲ. ಇವ್ರಿಗೆ ನೀವು ಕೊಟ್ಟಿರೋದಕ್ಕೆ ಕೇಳಕ್ ಹೋದ್ರು ನಾವೇ ಕೆಲಸ ಬಿಟ್ಟಿದೀವಿ, ಈಗ ನಮ್ಗೆ ಮೋಸ ಆಗೈತೆ ಅಂತ ಅವ್ರು ಉಲ್ಟಾ ಹಾಯ್ಕತ್ತಾರೆ. ಅವಾಗ ನೀವು ಯಾರನ್ನ ಕೇಳ್ತೀರಾ?
ಅದೇ ಸರ್. ನಮ್ಮದು ಸರ್ ಸಂತೂರು ತರೇಕೊಲಮಳ್ಳಿ ಇರೋದು ನಾಗೇಟೆಗೆ. ಆ ಸಂಘಗೂ ಸರ್ ಟಾರ್ಚ್ ಮಾಡ್ತಾರೆ ಅಂತೇಳಿ ನಾವು ಬಂದು ಇಲ್ಲಿ ನಮ್ಮೂರಲ್ಲಿ ಇದೀವಿ ಸರ್. ನಮ್ಮೂರಿಂದ ಅಲ್ಲಿಂದ 12 ಕಿಲೋಮೀಟರ್ ಆಗುತ್ತೆ. ನಾಗೇಟೆಗೆ ಮದುವೆ ಆಗಿರೋದು. ಅಲ್ಲೇ ಲೋನ್ ತಗೊಂಡ್ರೆ ಸರ್. ಅಲ್ಲೇ ಒಂದು 9 ವರ್ಷದಿಂದ 10 ವರ್ಷದಿಂದ ಲೋನ್ ತಗೊಳ್ತಾ ಇದೀವಿ. ಈಗ ಇಲ್ಲೇ ಇದೀವಿ ಸರ್, ನಮ್ಮೂರಲ್ಲಿ ಇದೀವಿ ಈಗ.
ಈಗ
ಮೊನ್ನೆ SP ಅವ್ರು ಬಂದಿದ್ರಂತೆ. ಬಂದು ನೋಡ್ರಿ, ನಿಮಗೆ ಇವಾಗ 2520 ಕಟ್ತೀವಿ ಸರ್. ನಿಮಗೆ 1000 ಚಿಲ್ಲರೆ, 1200, 1100 ರೂಪಾಯಿ ಹಿಂಗೆ ಮಾಡ್ಕೊಡ್ತೀವಿ, ಕಂತು ಕಂತು ಕೇಳಿ ಹೋಗ್ರಿ. ಅವ್ರು ಸಂಘದಾಗಿರೋರಿಗೆ ಯಾಕೆ ಡಿಸ್ಟರ್ಬ್ ತೊಂದರೆ ಮಾಡ್ತಾರೆ, ಅವರು ಲೋನ್ ಬರ್ಸ್ಬೇಕಂತ ಇದಾರೆ, ನಿಮ್ಮಿಂದ ಅವರಿಗೆಲ್ಲ ತೊಂದರೆ ಮಾಡಬಾರ್ದು ಅಂತೇಳಿ SP ಅವರು ಇನ್ನೊಬ್ರು ಯಾರೋ ಮೇಡಮ್ ಅವ್ರು ಬಂದಿದ್ರಂತೆ. ನಮ್ಮ ಮನೆಯವ್ರಿಗೆ ಹೇಳೋದ್ರಂದ್ರೆ ಆಯ್ತು ಮೇಡಮ್ ಅವ್ರೆ, ನಮ್ಮ ಮನೆಯವರೆಲ್ಲ ಊರಿಗೆ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಮನೆ ಹತ್ರ ಮಾತಾಡಿ ಬರ್ತೀವಿ ಮೇಡಮ್ ಅವ್ರೆ ಅಂತ ಹೇಳಿದ್ರಂತೆ.
ಈಗ ನೀವು ಕಟ್ಲಿಲ್ಲ ಅಂದ್ರೆ ಅವ್ರಿಗೆ ತೊಂದರೆ ಆಯ್ತದೆ ಅಂತ ಹೇಳೋರಲ್ಲ, ಇವ್ರು ಬ್ಯಾಂಕಿಂದ ಲೋನ್ ಕೊಟ್ಟಿರೋದಂದವ್ರಲ್ಲ, ಬ್ಯಾಂಕ್ನವ್ರಂತ ಒಂದ್ ಲೆಟರ್ ತಂದ್ರ ಕೇಳಿ, ನೀವು ಕಟ್ಲಿಲ್ಲ ಅಂದ್ರೆ ಬೇರೆಯವ್ರಿಗೆ ತೊಂದರೆ ಆಯ್ತದೆ, ನೀವು ಸಾಲ ಕಟ್ಬೇಕು ಅಂದ್ಬಿಟ್ಟು ಬ್ಯಾಂಕಿಂದ ಒಂದ್ ಲೆಟರ್ ತಂದು ಕೊಡಿ, ನಾವು ಕಟ್ತೀವಿ ಅಂತ ಹೇಳಿ. ಬ್ಯಾಂಕ್ನವ್ರ ತಾನೇ ಲೆಟರ್ ಕೊಡ್ಬೇಕು. ಒಬ್ರು ಸದಸ್ಯರು ಕಟ್ನಿಲ್ಲ ಅಂದ್ರೆ ಬೇರೆಯವ್ರಿಗೆ ತೊಂದರೆ ಆಯ್ತದೆ ಅಂದ್ಬಿಟ್ಟು ಬ್ಯಾಂಕ್ ಲೆಟರ್ ತಾನೇ ಬರ್ಬೇಕು ನಿಮ್ಗೆ.
ಅದೇ ಹ್ಞೂ ಸರ್.
ಲೆಟರ್ ಬಂದ್ರೆ ಲೆಟರ್ ಬ್ಯಾಂಕ್ ಸೀಲು ಸೈನ್ ಹಾಕಿ ಲೆಟರ್ ಬಂದ್ರೆ ಆ ಲೆಟರ್ ನೋಡ್ಬಿಟ್ಟು ಬ್ಯಾಂಕಿಂದ ಕಳಿಸವ್ರೆ ಅಂದ್ಬಿಟ್ಟು ನಾವು ರಿಟರ್ನ್ ಬ್ಯಾಂಕ್ ಹೋಗಿ ಚೆಕ್ ಮಾಡ್ಬಿಟ್ಟು ಬ್ಯಾಂಕಲ್ಲಿ ಕಟ್ತೀವಿ.
ಹ್ಞೂ ಸರ್.
ಈಗ ಬ್ಯಾಂಕ್ ಹೋಗ್ಬಿಟ್ಟು ನೀವು ಅದು ಚೆಕ್ಅಪ್ ಮಾಡಿ, ಬ್ಯಾಂಕಲ್ಲಿ ಲೋನ್ ಇದೆಯಾ ಇಲ್ವೋ ಅಂತ ಚೆಕ್ಅಪ್ ಮಾಡಿ, ಮೊನ್ನೆ ಆಗೈತೆ.
ಹಾಂ ಸರ್.
ಇಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಯ್ತದ ಮುಂದಕ್ಕೆ. 2-3 ಬ್ಯಾಂಕಲ್ಲಿ ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಎಲ್ಲ ಕೊಟ್ಟಾಯ್ತವ್ರೆ, ಅದರಿಂದ ಮುಂದಕ್ಕೆ ತೊಂದರೆ ಆಯ್ತದೆ. ಯಾಕಂದ್ರೆ ಈಗ ಲೋನ್ ಕ್ಲಿಯರ್ ಆಗಿ ಸಂಘನೇ ಬಿಟ್ಟು ವರ್ಷ ಗಂಟ ಆಗಿರೋರ್ಗೆ ಮೇಲೆ ನೋಟಿಸ್ ಬಂದೈತೆ, ಲೋನ್ ಐತೆ ಅಂತ ಹೇಳಿ ಬಂದೈತೆ. ಸಂಘ ಬಿಟ್ಟಲ್ಲ ಒಂದ್ ವರ್ಷ ಆಗೈತೆ, ಸಂಘಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ ಅವ್ರಿಗೆ. ಅಂತರ್ ಮೇಲೆ ಲೋನ್ ಐತೆ ಅಂತ ಬಂದೈತೆ.
ಆತರ ಈಗ ನೀವು ಸಂಘದೊಳಗೆ ಇರೋರ್ಗೆ ಬರಲ್ವ ಲೋನು? ಉಳಿತಾಯ ಕಟ್ತಾ ಇರೋರ್ಗೆ ಸಾಲನೇ ತಗೊಂಡಿಲ್ಲ, ಬರೀ ಉಳಿತಾಯ ಕಟ್ತಾವ್ರೆ, ಅವ್ರ ಮೇಲೂ ಸಾಲ ಐತೆ. ಈಗ ಒಂದು ಸಂಘಕ್ಕೆ ಅವ್ರು 20 ಲಕ್ಷ ಗಂಟ ಸಾಲ ತಗೋಬಹುದು NRL scheme ಅಲ್ಲಿ.
ಈಗ ಅದು ಹೆಂಗ್ ಮಾಡ ಸರ್ ಈಗ
ಅದು ನೀವು ಬ್ಯಾಂಕ್ ಹೋಗಿ ಈಗ ಅಕೌಂಟ್ ನಂಬರ್ ಬರ್ಕೊಳ್ಳಿ ನಿಮ್ಮ ಸಂಘದ ಬುಕ್ ಅಲ್ಲಿ. ಅದೊಂದು ಫಾರ್ಮೆಟ್ ಕಳಿಸ್ತೀನಿ, ನೀವು ಒಂದು ಮೆಸೇಜ್ ಮಾಡಿ ನಮ್ಗೆ ಅದೇ ವಾಟ್ಸಪ್ ಅಲ್ಲಿ. ಅದು ಅರ್ಜಿ ಬರ್ಕೊಂಡು ನೀವು ಬ್ಯಾಂಕ್ ಹೋಗಿ ಬ್ಯಾಂಕ್ ಮ್ಯಾನೇಜರ್ನ ಮೀಟ್ ಆಗಿ ಲೋನ್ ನೀವು ಕೊಟ್ಟಿದ್ದೀರಾ ಏನೋ ಇದ್ರೆ ಕೇಳಿ. ಲೋನ್ ಏನಾರು ಕೊಟ್ಟಿದ್ರೆ ನಿಮ್ಗೆ ಸ್ಟೇಟ್ಮೆಂಟ್ ಕೊಡಿ. ನೀವು ಸಂಘ ಯಾವತ್ತು ಸೇರಿದ್ರು ಅವತ್ತಿಂದ ಇವತ್ತುವರೆಗೂ ಉಳಿತಾಯ ಕಟ್ಟಿದ್ದು, ಸಾಲ ಕಟ್ಟಿರೋದು, ಸಾಲ ಕೊಟ್ಟಿರೋದು, ಮರುಪಾವತಿ ಆಗಿರೋದು ಎಲ್ಲ ಪ್ರತಿಯೊಂದು ಡೀಟೇಲ್ಸ್ ಕೊಡಿ. ಸಂಘ ಓಪನ್ ಆದಾಗಿಂದ ನೀವು ಎಷ್ಟು ಸಾಲ ತಗೊಂಡು ಮರುಪಾವತಿ ಆಗಿತ್ತೋ ಅದ್ರಿಂದಲೂ ಲೆಕ್ಕ ಬೇಕು. ನೀ
ಸರ್ ಬುಕ್ ಅವ್ರ ಹತ್ರ ಇದೆ ಸರ್, ಅಲ್ಲಿ
ಅಕೌಂಟ್ ನಂಬರ್ ಬರ್ಕೊಳ್ಳಿ ನೀವು ಸಂಘದ ಬುಕ್ ಅಲ್ಲಿ ಅಕೌಂಟ್ ನಂಬರ್ ಬರ್ತಾರಲ್ಲ ಅದು ಬರ್ಕೊಳ್ಳಿ. ನಿಮ್ಮ ಬ್ಯಾಂಕ್ ಎಷ್ಟಾರ ಚೇಂಜ್ ಮಾಡೋರು ಅವರು ನೀವು ಸಂಘ ಓಪನ್ ಆದಾಗಿಂದ?
ಸರ್ ಯಾವ ಬ್ಯಾಂಕ್ ಏನ್ ಚೇಂಜ್ ಮಾಡಿಲ್ಲ ಸರ್, ಅದೇ ಬ್ಯಾಂಕ್ ಸರ್.
ಎಷ್ಟು ವರ್ಷ ಆಯ್ತು ನೀವು ಸಂಘ ಓಪನ್ ಮಾಡಿ?
ಸರ್ ಈಗ ಒಂದು 9 ವರ್ಷನ ಆಗಿದೆ ಸರ್.
9 ವರ್ಷದಿಂದಲೂ ಒಂದೇ ಬ್ಯಾಂಕ್ ಅಲ್ಲಿ ಲೋನ್ ಅಂತ ಹೇಳ್ತಾವ್ರಾ?
ಹ್ಞೂ ಸರ್.
ಒಂದೇ ಬ್ಯಾಂಕ್ ಅಕೌಂಟ್ ನಂಬರ್ ಬರ್ಕೊಂಡು ಹೋಗ್ಬಿಟ್ಟು ಚೆಕ್ ಮಾಡಿ. ಅದ್ರ ಬ್ಯಾಂಕ್ ಅಲ್ಲಿ ಲೋನ್ ಇತ್ತು ಅಂದ್ರೆ ಕಟ್ಟಿ. ಬ್ಯಾಂಕ್ ಅಲ್ಲಿ ನಾವು ಕೊಟ್ಟಿಲ್ಲ, ಬ್ಯಾಂಕ್ ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ಟು ಹೇಳಿದ್ರೆ ಹಿಂಬರ ಬರ್ಕೊಡಿ ಅಂತ ಹಿಂಬರ ಬರ್ಸ್ಕೊಂಡ್ ಬನ್ನಿ. ನಿಮ್ ಪರ್ಸನಲ್ ಅಕೌಂಟ್ ತಗೊಂಡೋಗ್ಬಿಟ್ಟು ಅದಕ್ಕೊಂದು ಸ್ಟೇಟ್ಮೆಂಟ್ ತೆಗೆಸ್ಕೊಳ್ಳಿ. ಅದು ಲೋನ್ ಎಲ್ಲಿಂದ ಬಂದೈತೆ, ಯಾರು ಕೊಟ್ಟವರು, ಅದಕ್ಕೆ ನೀವು ಕೊಟ್ಟಿರೋ ಸಂಬಂಧ ಐತಿ ಅಂತ ಅದನ್ನು ಕೇಳಿ. ಬ್ಯಾಂಕ್ ಮ್ಯಾನೇಜರ್ ವಿಚಾರಿಸಿ. ಅಲ್ಲಿ ಲೋನ್ ಇರಲ್ಲ, ಇದ್ರೆ ಕಟ್ಟಿ, ಇಲ್ಲ ಅಂದ್ರೆ ಕಟ್ಟಂಗಿಲ್ಲ. ಮೊನ್ನೆ ಆಗೈತೆ, ಸಿದ್ದರಾಮಯ್ಯರೇ ಸುಪ್ರೀಂ ಆರ್ಡರ್ ಅಲ್ಲಿ ಹೊಡ್ಸವ್ರೆ. ಅದೇ ಈಗ ಸದ್ಯಕ್ಕೆ ಫಸ್ಟ್ ಬ್ಯಾಂಕ್ ಹೋಗಿ ಮೀಟ್ ಆಗ್ಬೇಕು. ನಿಮ್ಮೂರಲ್ಲಿ ಒಂದು ಗ್ರೂಪ್ ಮಾಡಿ,
ಸರ್,
ಸೌಜನ್ಯ ಶಕ್ತಿ ಅಂತ ಒಂದು ಗ್ರೂಪ್ ಮಾಡಿ, ಅದ್ ನಾವು ಅರ್ಚನೆ ಮಾಡಿ ನಿಮ್ಗೆ ಹೆಚ್ಚಿನ ಮಾಹಿತಿ, ಹೆಚ್ಚಿನ ಡಾಕ್ಯುಮೆಂಟ್ ಎಲ್ಲಾನು ಕಳಿಸ್ತೀವಿ. ಅದು ಜೆರಾಕ್ಸ್ ತೆಗೆದು ಮಡಿಕೋಬೋದು ನೀವು ಗ್ರೂಪ್ ಅಲ್ಲಿ.
ನಮಗೆ ಅಷ್ಟೊಂದೇ ಫೋರ್ಸ್ ಮಾಡಿಲ್ಲ ಸರ್, ಮನೆ ಹತ್ರ ಬಂದಿದ್ರೆ ಅಂತ ಮೊನ್ನೆ.
ಫೋರ್ಸ್ ಮಾಡಲ್ಲ, ಯಾಕೆ ನಿಮ್ಮ ಹೆಸರಲ್ಲಿ ಅವರು ಒಂದ್ 5 ಲಕ್ಷ ಬೇಕಾದ್ರೆ ದುಡ್ಡು ತಗೋತಾರೆ. ಯಾಕೆಂದ್ರೆ ನೀವು Aadhaar card, PAN card sign ಏನಾರು ಹಾಕಿರ್ತಾರ, ಅವ್ರು ಕೇಳಿದ ಫಾರಮ್ಗೆಲ್ಲ ಸೈನ್ ಹಾಕಿರ್ತಾರ. ಈಗ ಸೈನ್ ಹಾಕಿದ್ರೆ ತೊಂದ್ರೆನೆ. ಆಧಾರ್ ಕಾರ್ಡು, ಪಾನ್ ಕಾರ್ಡು ಯಾವ ಕೊಟ್ರು ನಿಮ್ಗೆ ತೊಂದ್ರೆನೆ. ಮುಂದೆ ಕೊಟ್ಟಿರೋದ್ರಲ್ಲಿ ಅವರು ಏನೋ ಪ್ಲಾನ್ ಮಾಡ್ತಾವ್ರೆ.
ಇಲ್ಲ ಸರ್, ನವೆಂಬರ್ 8ರಲ್ಲಿ ನಾವು ಹಾಸ್ಪಿಟಲ್ ಇದ್ದಾಗ ಭಾರಿ ಚಾರ್ಜ್ ಮಾಡಿದ್ರು. ನೀವ್ ಏನ್ ಮಾಡ್ಕೊಂಡ್ರೆ ನಾನು ಕಟ್ಟೋದಿಲ್ಲ, ನನ್ನ ಪೊಸಿಷನ್ ಐತೆ, ನಾನು ಏನು ಹಾಸ್ಪಿಟಲ್ ಪ್ರೂಫ್ ಏನದಾವ ನಾನೆಲ್ಲ ತಾವಂದ್ ಬೇಕಾದ್ರೆ ಕೋರ್ಟ್ನೇ ಬೇಕಾದ್ರೆ ಸ್ಟೇಷನ್ ಬೇಕಾದ್ರೆ ಇದು ಮಾಡ್ತೀನಿ, ನೀವ್ ಏನ್ ಬೇಕಾದ್ರೆ ಮಾಡ್ಕೊಳ್ರಿ ಅಂತ ಸದಸ್ಯರುಗಳೆಲ್ಲ ಹೇಳಿದೆ. SB ಹತ್ರನೂ ಮಾತಾಡಿದ್ದೆ.
ಅವ್ರು ಬಂದ್ರೆ ಈಗ ಏನು ಬಂದ್ರು ನೀವ್ ಇವೆಲ್ಲ ಡಾಕ್ಯುಮೆಂಟ್ ಕೇಳಿ, ನೀವ್ ನಮ್ಮ ಮೇಲೆ ಕೋರ್ಟ್ಗೆ ಹಾಕಿ ಕಾನೂನು ಮುಖಾಂತರ ಇದ್ರಲ್ಲ, ನೀವು ಕೋರ್ಟ್ಗೆ ಹಾಕಿ ನಾವು ಕೋರ್ಟ್ ಅಲ್ಲೇ ಕಟ್ತೀವಿ ಅಂತ ಕೋರ್ಟ್ಗೆ ಹಾಕಿ ಅಂತ ಹೇಳಿ ಅವ್ರಿಗೆ. ಅವ್ರ ಮನೆ ತಗ ಬಂದ್ರೆ ವಿಡಿಯೋ ಮಾಡಿ, ವಿಡಿಯೋ ಮಾಡ್ಬಿಟ್ಟು ನಮಗ್ ಕಳಿಸಿ.
ವಾಟ್ಸಪ್ ನಂಬರ್ ಇದು?
ವಾಟ್ಸಪ್ ನಂಬರ್ ನಮ್ಮ ವಾಟ್ಸಪ್ ನಂಬರ್ ಇದಕ್ಕಾರ ಕಳಿಸಿ, ಇಲ್ಲ ನಮ್ಮ Yamadharma ಚಾನಲ್ ಇದೆಯಲ್ಲ ಅದರಲ್ಲಿ ಗ್ರೂಪ್ ಸೇರ್ಕೊಳ್ಳಿ.
ಹ್ಞೂ ಸರ್.
ಯಾವ ಚಾನಲ್ ನೋಡಿದ್ರಿ ನೀವು ವಿಡಿಯೋ?
ಸರ್ ಚಾನಲ್ ಹೆಸರು ನೋಡಲಿಲ್ಲ ಸರ್.
ಸಂಚಾರಿ ಚಾನಲ್ ನೋಡಿದ್ರಾ?
ಯೂಟ್ಯೂಬಲ್ಲಿ ನೋಡಿದೆ ಸರ್.
ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ಗಳೇ.
ಯಾವ ಚಾನಲ್ ಅಂತ ನೋಡಿಲ್ಲ ಸರ್.
ಅದರಲ್ಲಿ ಸಂಚಾರಿ ಇದೆ, Yamadharma ಚಾನಲ್ ಇದೆ, ಸುಮಾರು ಚಾನಲ್ಗಳವೆ. ಗ್ರೂಪ್ಗೆ ಸೇರಿಸ್ಕೊಳ್ಳಿ. ಗ್ರೂಪ್ ನೀವು ಊರಲ್ಲಿ ಒಂದು ಗ್ರೂಪ್ ಮಾಡಿದ್ರೆ ಅದರಲ್ಲಿ ಎಲ್ಲ ಮಾಹಿತಿನ ಕೊಡ್ತೀವಿ.
ಹ್ಞೂ ಸರ್.
ನೀವು ಬ್ಯಾಂಕ್ ಹೋಗಿ ಬ್ಯಾಂಕಲ್ಲಿ ಚೆಕ್ ಮಾಡಿ.
ಹ್ಞೂ ಸರ್.
ಅವಾಗ ಹೆಚ್ಚಿನ ಮಾಹಿತಿ ನಿಮ್ಗೆ ಗೊತ್ತಾಯ್ತದೆ, ಅವ್ರಿಗೆ ಉತ್ತರ ಕೊಡೋಕ್ಕೂ ಸರಿ ಆಯ್ತದೆ.
ಸರಿ ಸರ್.
ನೀವು ಸಾಲ ಕಟ್ಟೋಕೆ ಹೋಗೋಬೇಡಿ, ಕಟ್ಬೇಕಾದ್ರೆ ದಾಖಲಾತಿ ಎಲ್ಲ ತಂದು ಕೊಡಿ ಅಂತ ಹೇಳಿ. ದಾಖಲಾತಿ ತಂದು ಕೊಟ್ರೆ ಸಾಲ ಕಟ್ತೀವಿ, ಕಟ್ಟಲ್ಲ ಅಂತ ನಾವು ಹೇಳಲ್ಲ. ಆದ್ರೆ ನಾವು ನೀವು ದಾಖಲಾತಿ ತಂದು ಕೊಡೋವರೆಗೂ ಕಟ್ಟಲ್ಲ, ಇಲ್ಲಾಂದ್ರೆ ನಮ್ ಕಾನೂನು ಕ್ರಮ ತಗೊಂಡು ಕೋರ್ಟ್ಗೆ ಹಾಕಿ ಕೋರ್ಟಲ್ಲಿ ಕಟ್ತೀವಿ ಅಂತ ಹೇಳಿ.
ಸರಿ ಓಕೆ.
ಈಗ ಒಂದು ಮೆಸೇಜ್ ಮಾಡಿ ನಮಗೆ ಅದು ಫಾರ್ಮೇಟಿವ್ ಕಳಿಸ್ತೀವಿ, ಅದು ಅರ್ಜಿ ಬರ್ಕೊಂಡು ಫಸ್ಟ್ ಬ್ಯಾಂಕ್ ಹೋಗಿ, ಇಲ್ಲ ಅಂದ್ರೆ ಕಷ್ಟ ಆಯ್ತದೆ. ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ ನೀವು.
ಹೌದಾ ಸರ್?
ಬ್ಯಾಂಕಲ್ಲಿ ಚೆಕ್ ಮಾಡ್ಕೊಳ್ಳಿ.
ಬ್ಯಾಂಕಲ್ಲಿ ಚೆಕ್ ಮಾಡ್ಬೇಕು ಸರ್?
ಹಾಂ, ಬ್ಯಾಂಕಲ್ಲಿ ಚೆಕ್ ಮಾಡಿ ಲೋನ್ ಐತಾ ಇಲ್ವಾ ಅಂತ.
ಹೌದಾ ಸರ್?
ಹಾಂ, ನಾವು ಈಗ ಇನ್ನು ಗ್ರೂಪ್ ನೀವು ಊರಲ್ಲಿ ಗ್ರೂಪ್ ಮಾಡಿ, ಆಮೇಲೆ ನಮ್ದು ಈ ಗ್ರೂಪ್ ಒಂದು ನಮ್ಮ ಚಾನಲ್ ಗ್ರೂಪ್ ಒಂದು ಸೇರಿಸ್ತೀವಿ. ಅದರಲ್ಲಿ ನೀವು ಮೆಸೇಜ್ಗಳ ಕೊಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳಿ. ಆ ಗ್ರೂಪಲ್ಲಿ ನಿಮ್ಗೆ ಮಾಹಿತಿ, ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಈಗ
ಸರ್ ನಾವು ಅಲ್ಲಿ ಅವ್ರು ಬುಕ್ ಕೇಳಕ್ ಹೋದ್ರೆ ಇಲ್ದವೆಲ್ಲ ಕ್ವಶನ್ ಮಾಡ್ತಾರೆ ಸರ್. ಇವಾಗ ನಾವು ಬುಕ್ ಅಲ್ಲಿ ಊರಿಗೆ ಹೋಗಿ ನಾಗಿಟ್ಟಿಗೆ ಬುಕ್ ಕೇಳಕ್ ಹೋದ್ರೆ
ಅಲ್ಲಿ ನಿಮ್ಮ ಕಡೆ ಯಾರು ಇದ್ರೆ ಅವ್ರ ಕಡೆಯಿಂದ ನಂಬರ್ ಕೇಳಿ ಇಸ್ಕೊಳ್ಳಿ. ನಾನು ಇಲ್ಲಿ ದುಡ್ಡು ಹಾಕ್ತೀನಿ ಅಂತ ಕೇಳಿ ಇಸ್ಕೊಳ್ಳಿ.
ಹ್ಞೂ ಸರ್.
ದುಡ್ಡು ಹಾಕ್ತೀನಿ ಅಂತ ಏನಾರು ಹೇಳಿ. ನಿಮ್ಮ ಕಡೆ ಅದಕ್ಕೆ ಎಷ್ಟು ಜನ ಇದ್ದೀರಿ ಸಂಘದಲ್ಲಿ?
ಸರ್ ನಮ್ಮ ಕಡೆಯಲ್ಲಿ 9 ಜನ ಇದೆ ಸರ್. ಅಲ್ಲಿ
9 ಜನದಲ್ಲಿ ಒಬ್ರು ಇಬ್ರಾರು ನಿಮ್ ಕಡೆಗೆ ಸಪೋರ್ಟ್ ಕೊಡಂತ ಇರಕ್ಲ್ವಾ?
ಒಬ್ರು ಇಬ್ರು ಒಬ್ರು ಅದಾರ ಸರ್.
ಒಬ್ರು ಇದ್ದಾರೆ, ಅವ್ರ ಕಡೆಯಿಂದ ಅಕೌಂಟ್ ನಂಬರ್ ತಗೊಳ್ಳಿ. ಮತ್ತೆ ಗ್ರೂಪ್ ಮಾಡ್ಬಿಟ್ಟು ನಿಮ್ಮ ಸದಸ್ಯರು ಯಾರು ನಿಮ್ಮ ಊರಲ್ಲಿ ಕಟ್ಟೋರು ಇದ್ ಮಾಡೋರು ಎಲ್ಲ ತೊಂದರೆ ಇರೋರು ಅವರೆಲ್ಲ ಸೇರ್ಪಡೆ ಮಾಡಿ ಆ ಗ್ರೂಪ್ಗೆ ನಮ್ಗೆ ಅಡ್ಮಿಟ್ ಮಾಡಿ. ಆಮೇಲೆ ಅದಕ್ಕೆ ಡಾಕ್ಯುಮೆಂಟ್ ಸಿಕ್ತು ಅಂದ್ರೆ ಅವರೇ ಇದಾಯ್ತಾರೆ, ಕಟ್ಟೋರು ಅವರೇ ಪ್ರಾಬ್ಲಮ್ ತಿಳ್ಕೊತಾರೆ, ಸಮಸ್ಯೆ ಏನ್ ಪ್ರಾಬ್ಲಮ್ ಐತೆ ತಿಳ್ಕೊಂಡು ಅವರೇ ಆಮೇಲೆ ಬ್ಯಾಂಕ್ಗೆ ಹೋಗಿ ಚೆಕ್ ಮಾಡಿ ನಿಮ್ದು ಲೋನ್ ಇತ್ತಂದ್ರೆ ನೀವು ನಾವು ಎಲ್ಲ ಸೇರಿ ಕಟ್ಟೋಣ ಅಂತ ಹೇಳಿ.
ಹ್ಞೂ ಸರ್.
ನಾನು ಕಟ್ಟಲ್ಲ ಅಂತ ಹೇಳಲ್ಲ, ನೀವು ಕಟ್ಟೋದೇನು ಬೇಡ ಅಂತ ಹೇಳಲ್ಲ. ಲೋನ್ ಬ್ಯಾಂಕಲ್ಲಿ ಕೊಟ್ಟವ್ರ ತಾನೆ, ಬ್ಯಾಂಕಲ್ಲಿ ಲೋನ್ ಇತ್ತು ಅಂದ್ರೆ ನಾವು ನೀವು ನಾವು ಎಲ್ಲ ಸೇರಿ ಒಟ್ಟಿಗೆ ಕಟ್ಟೋಣ. ಲೋನ್ ಇಲ್ಲ ಅಂದ್ರೆ ನಮ್ದು ಮನ್ನಾಗೈತಲ್ಲ, ನಾವು ಕಡೆ ಯಾಕೆ ಕಟ್ಟಕ್ ಹೋಗ್ಬೇಕು, ಇವ್ರು ಕ್ಯಾಶ್ ಕೊಟ್ಟು ಕಳ್ಸಿದ್ರೆ ನಮ್ಗೆ ನಾಳೆ ದಿವಸ ಬರ್ತದ, ಇವ್ ನಾಳೆ ಬ್ಯಾಂಕ್ನವ್ರು ಬತ್ತು ಅಂದ್ರೆ ನಾವ್ ಏನ್ ಮಾಡೋದು ಅಂದ್ಬಿಟ್ಟು ನೀವೇ ಸಹ ಅವ್ರಿಗೆ ಕೇಳಿ.
ಹ್ಞೂ ಸರ್.
ಅವಾಗ ಅವ್ರಿಗೊಂದು ಇದಾಯ್ತದ. ಅವರು ಬ್ಯಾಂಕ್ ಹೋಗಿ ಚೆಕ್ ಮಾಡಿ, ನಾವು ಚೆಕ್ ಮಾಡ್ಕೊಂಡ್ ಬಂದಿದೀವಿ, ನೀವು ಫಸ್ಟ್ ಚೆಕ್ ಮಾಡ್ಕೊಂಡ್ ಬಂದ್ಬಿಡಿ, ನಾವು ಚೆಕ್ ಮಾಡ್ಕೊಂಡ್ ಬಂದಿದೀವಿ, ಇವ್ರನ್ನ ಅಕೌಂಟ್ ನಂಬರ್ ಇಸ್ಕೊಂಡು ಚೆಕ್ ಮಾಡ್ಕೊಂಡ್ ಬಂದ್ಬಿಡಿ.
ಹ್ಞೂ ಸರ್.
ನೀವು ಒಂದು ಊರಲ್ಲಿ ಒಂದು ಗ್ರೂಪ್ ಮಾಡಿ, ಅವಾಗ ನಿಮ್ಗೆ ಸಪೋರ್ಟ್ ಕೊಟ್ಟಂಗೂ ಆಯ್ತದೆ. ಆಮೇಲೆ ಅವ್ರು 4 ದಿವಸ ನಿಮ್ಮ ಮೇಲೆ ಇದ್ ಮಾಡ್ಕೊಂಡ್ರು 5ನೇ ದಿವಸ ನಿಮ್ಮ ಪರವಾಗಿ ಬರ್ತಾರೆ ಅವರು.
ಹ್ಞೂ ಸರ್.
ಹಾ, ಈಗ ನಾವು ಗ್ರೂಪ್ ಅಲ್ಲಿ ಹಾಕ್ತಿವಿ ನಿಮ್ಮ ಆ ಗ್ರೂಪ್ ಅಲ್ಲಿ ನಿಮ್ ಚರ್ಚೆ ವಿಚಾರ ಹಂಚ್ಕೊಳ್ಳಿ, ಅದರಲ್ಲಿ ಮಾಹಿತಿ ಕೊಡ್ತಾರೆ. ನೀವು ವಾಯ್ಸ್ ರೆಕಾರ್ಡಿಂಗ್ ಮಾಡ್ಕೋಬಹುದು ಗ್ರೂಪ್ ಅಲ್ಲಿ, ನಮ್ಮ ಚಾನಲ್ ಗ್ರೂಪ್ ಹಾಕ್ತಿವಿ.
ಹಾಕಿ ಸರ್.
ಹಾ ಸರಿ ಆಯ್ತು. ಈಗ ಒಂದು ಮೆಸೇಜ್ ಮಾಡಿ, ಆಯ್ತು ಅಂತ ಮೆಸೇಜ್ ಮಾಡಿ, ನೀವು ಡಾಕ್ಯುಮೆಂಟ್ ಇದು ಕಳಿಸ್ತೀನಿ.
ವಾಟ್ಸಪ್ ಸರ್?
ಹಾಂ, ವಾಟ್ಸಪ್ಗೆ.
ಸರಿ ಸರ್, ಓಕೆ.
Okay okay.